ರವಿರಾಜ್ ಬಸವರಾಜ್ ಜಾಡರ್ ಸಾಕಿನ್ ಬರ್ದ್ವಾಡ್ ಇವರು ಬೆಳೆ ವಿಮೆಯಿಂದಾಗಿ ತೊಂದರೆ ಅನುಭವಿಸಿ ಸಾವನ್ನಪ್ಪಿದ್ದಾರೆ.
ವಿಪರೀತ ಮಳೆಯಾಗಿ ಅಲ್ಲೆಲ್ಲ ಬೆಳೆ ಹಾನಿ ಆಯಿತು. ಹಾನಿ ಆದಾಗೂ ಕೂಡ ಅವ್ನಿಗೆ 1 ರೂಪಾಯಿ ಬೆಳೆ ವಿಮೆ ಬರಲಿಲ್ಲ. ಬೆಳೆ ಸಾಲನು ನನ್ನ ಮೇಲೆ ಬಂತು. ನಾ ಹೆಂಗ್ ಬದುಕಬೇಕು, ನನ್ನ ಎರಡು ಮಕ್ಕಳು ಮತ್ತು ತಂದೆ ತಾಯಿ ಕಟ್ಕೊಂಡು ಹೆಂಗ್ ನಾ ಜೀವನ ಮಾಡ್ಬೇಕು ಅನ್ನುವಂಥ ಚಿಂತನೆ ಒಳಗೆ ಅವ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಅಧಿಕಾರಿಗಳು ಬೇಕಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊತೀವಿ, ಆತ್ಮಹತ್ಯೆಗೆ ನಮ್ಗೆ ಪರ್ಮಿಷನ್ ಕೊಡ್ರಿ.
ಮತ್ತೆ ಇಂಥ ಅಧಿಕಾರಿಗಳು ಯಾಕೆ ಬೇಕು? ಮತ್ತೆ ಇಂಥ ಅಧಿಕಾರಿಗಳನ್ನ ನೀವು ಬೇಕಂತ ಇಟ್ಕೊಂಡ್ರೆ ನಮ್ಗೆ ಪರ್ಮಿಷನ್ ಕೊಡ್ರಿ, ನಮ್ಮ ರೈತರಿಗೆ ನಾವು ಆತ್ಮಹತ್ಯೆ ಮಾಡ್ಕೊಳಕ್ ರೆಡಿ ಇದೀವಿ.
ನಾವು 5 ಮಂದಿ ಅಂತೂ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಭೇಟಿದ್ದೀವಿ.
ಭ್ರಷ್ಟ ಅಧಿಕಾರಿಗಳಿಂದ ದುಡ್ಡು ತಗೊಂಡು ತಗೊಂಡು ಇವ್ರು ಯಾರು ದುಡ್ಡು ಕೊಡ್ತಾರ ಅವರಿಗೆ ಸರ್ಕಾರದ ಸಬ್ಸಿಡಿಗಳನ್ನು ಕೊಡ್ತಾರಲ್ಲ ಹೊರತಾಗಿ ನ್ಯಾಯಯುತವಾಗಿರ್ತಕ್ಕಂಥ ರೈತರಿಗಿಲ್ಲ. ಸತತ 4 ವರ್ಷದಿಂದ ಬೆಳೆ ಬಂದಿಲ್ಲ, ಮುಂಗಾರಿನೂ ಇಲ್ಲ ಹಿಂಗಾರಿಲ್ಲ. ಪ್ರತಿ ವರ್ಷ ನಿರ್ವಹಣೆ ಮಾಡ್ಕೊಂತ ಇವತ್ತು 3,50,000 ರೂಪಾಯಿ ನಂದೇ ಸಾಲ ಆಗಿತ್ತು.
ಇವತ್ತು ಕೃಷಿ ಇಲಾಖೆ ಅಧಿಕಾರಿಗಳದಾರ, ನೇರವಾಗಿ ಅವರ ಕಾರಣ, ಅವರಿಂದನ ನಮ್ಗೆ ಬೆಳೆ ಹಾನಿ ವಂಚಿತರಾಗೇವಿ. ಇವತ್ತು ಸಾವಿಗೂ ಕಾರಣ ಅವರ.
ಬೆಳೆ ವಿಮೆ ಪರಿಹಾರ ಬರದೇ ಇದ್ದ ಕಾರಣ ಸಾಲದ ಸುಳಿಯಲ್ಲಿ ಸಿಕ್ಕಿ ಮನನೊಂದು ಕುಂದಗೋಳದ ಬರದ್ವಾಡ ಗ್ರಾಮದ ರವಿರಾಜ ಬಸವರಾಜ ಜಾಡರ ಎಂಬ ರೈತ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದ್ದು, ಕೃಷಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ರೈತ ಮುಖಂಡರು, ಗ್ರಾಮಸ್ಥರು ಶವಾಗಾರದ ಮುಂದೆ ಪ್ರತಿಭಟನೆ ನಡೆಸಿ ಕೂಡಲೇ ಅಧಿಕಾರಿಗಳ ಮೇಲೆ ಕ್ರಮ ಆಗದಿದ್ದರೆ ದಯಾಮರಣಕ್ಕಾಗಿ ರೈತರು ಸರ್ಕಾರಕ್ಕೆ ಆಗ್ರಹಿಸುವುದರ ಜೊತೆಗೆ ಸ್ವಯಂ ಪ್ರೇರಿತವಾಗಿ ನಾವೇ ಸಾಯುತ್ತೇವೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಸಂಶಯ ಹೋಬಳಿ ಮಟ್ಟಕ್ಕೆ ಕೃಷಿ ಇಲಾಖೆಯಿಂದ ಅನ್ಯಾಯ ಆಕತೈತಿ ಬೆಳೆ ವಿಮೆ ಒಂದಕ್ಕೆ. ಅದಕ್ಕೆ ಸಾಕಾಗಿ ಸಾಕಾಗಿ ಕಡೆಗೆ ಅಧಿಕಾರಿಗಳನ್ನಾರ ಇಟ್ಕೋರಿ. ಒಂದು ಅಧಿಕಾರಿಗಳು ಬೇಕಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೋತೀವಿ, ಆತ್ಮಹತ್ಯೆಗೆ ನಾವು ಪರ್ಮಿಷನ್ ಕೊಡ್ರಿ. ಸರ್ಕಾರದವರು ನಾವು ಪರ್ಮಿಷನ್ ಕೊಟ್ಬಿಡ್ರಿ. ಬೇಜವಾಬ್ದಾರಿ ಅಧಿಕಾರಿಗಳೇ ನಿಮ್ಗೆ ಬೇಕಂದ್ರೆ ಇಲ್ಲ, ರೈತರಿಗೆ ನ್ಯಾಯವಾಗಿ ಸಿಗಬೇಕಾದಂಥ ಸವಲತ್ತು ಸರ್ಕಾರದ ಸಿಗುವಂಥದ್ದಾದ್ರೆ ಅವ್ರ ಮೇಲೆ ಕ್ರಮ ತಗೊಂಡು ನಮಗೆ ನ್ಯಾಯ ದೊರಕಿಸ್ಕೊಡ್ರಿ. ಇಲ್ಲದೆ ಹೋದರೆ ನಾವು ಮುಂದಿನ ಬರೋ ದಿನಮಾನದೊಳಗೆ ನಾವು 5 ಮಂದಿ ಅಂತೂ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಗಟ್ಟಿಗಿವಿ. ಅದನ್ನು ಹೆಸರು ಈಗಾಗಲೇ ತಮ್ಗೆ ಕಳಿಸೀವಿ, ಅದಕ್ಕೆ ನಮ್ಮ ಪರವಾನಗಿ ಕೊಡ್ರಿ.
ಭ್ರಷ್ಟ ಅಧಿಕಾರಿಗಳಿಂದ ದುಡ್ಡು ತಗೊಂಡು ತಗೊಂಡು ಇವ್ರು ಯಾರು ದುಡ್ಡು ಕೊಡ್ತಾರ ಅವರಿಗೆ ಸರ್ಕಾರದ ಸಬ್ಸಿಡಿಗಳನ್ನು ಕೊಡ್ತಾರಲ್ಲ ಹೊರತಾಗಿ ನ್ಯಾಯಯುತವಾಗಿರ್ತಕ್ಕಂಥ ರೈತರಿಗಿಲ್ಲ. ಮತ್ತೆ ಇಂಥ ಅಧಿಕಾರಿಗಳು ಯಾಕೆ ಬೇಕು? ಮತ್ತೆ ಇಂಥ ಅಧಿಕಾರಿಗಳನ್ನ ನೀವು ಬೇಕಂತ ಇಟ್ಕೊಂಡ್ರೆ ನಮಗೆ ಪರ್ಮಿಷನ್ ಕೊಡ್ರಿ, ನಮ್ಮ ರೈತರಿಗೆ ನಾವು ಆತ್ಮಹತ್ಯೆ ಮಾಡ್ಕೊಳಕ್ ರೆಡಿ ಇದೀವಿ. ಕಾರಣ ಯಾಕಪ್ಪ ನೀವು ಆತ್ಮಹತ್ಯೆ ಮಾಡ್ಕೊತೀರ ಅಂತ ಕೇಳಿದ್ರೆ, ನಾನು ಬೆಳೆಸಾಲ ತೊಗೊಂಡಿದ್ದೀನಿ. ಬೆಳೆಸಾಲ ತಗೊಂಡು ಪ್ರತಿ ವರ್ಷ ನಾನು ಬ್ಯಾಂಕ್ ಆಫ್ ಬರೋಡಾದ ಬೆಳೆಸಾಲ ತೊಗೊಂಡಿದ್ದೀನಿ. ನಾನು ಬೆಳೆಸಾಲ ಖಾತೆ 1094 ಬರ್ಕೋರಿ ಸರ್, 1094 ನನ್ನ ಬೆಳೆಸಾಲ ಖಾತೆ. ನಾನು ತೊಗೊಂಡಿರ್ತಕ್ಕಂಥ ಮೂಲ ಸಾಲ 1 ಲಕ್ಷ. ಅದಕ್ಕೆ ಪ್ರತಿ ವರ್ಷ 20,000 ರೂಪಾಯಿ ಬೆಳೆ ಸಾಲಕ್ಕೆ ಬೆಳೆ ವಿಮೆ ಕಟ್ಟಾಗತ್ತೆ ನಂದು. ಆ ಬೆಳೆ ಸಾಲದ ಅಕೌಂಟಿಂದ ಕಟ್ಟಾಕೈತಿ. ಆ 20,000 ರೂಪಾಯಿ ನನಗೆ ಪ್ಲಸ್ ಅಲ್ಲ.
1 ಲಕ್ಷ ಮತ್ತು ಪ್ಲಸ್ 20,000 ರೂಪಾಯಿ ತುಂಬಿದ್ದಕ್ಕೆ ಬೆಳೆ ಸಾಲಕ್ಕೆ 1,20,000 ಅದಕ್ಕೆ ಇಂಟ್ರೆಸ್ಟ್ ಕೊಡ್ಬೇಕು. 4% ಇಂಟ್ರೆಸ್ಟ್ ಕಟ್ಬೇಕು. 3% ಸರ್ಕಾರದವ್ರು ಕೊಡ್ತಾರೆ, 4% ನಾನೇ ಕಟ್ಬೇಕಲ್ಲ. ಎಲ್ಲಿಂದ ಕಟ್ಲಿ? ಕಟ್ಟಿದ ಮೇಲೆ ಸಾಕಷ್ಟು ಮಳೆ ಆಗೈತಿ, ಬೆಳೆ ಬಂದಿಲ್ಲ, ಹಾನಿ ಆಗೈತಿ. ಹಾನಿ ಆಗಿದ್ದಕ್ಕೆ ಇವ್ರು ಬೆಳೆ ಮತ್ತು ತುಂಬಿದ ರೊಕ್ಕ ಬೆಳೆ ವಿಮಾನು ಬರಲಿಲ್ಲ ನನಗೆ. ನಾ ತುಂಬಕ್ಕೆ ಇಲ್ಲಿಂದ? ಅದು ಪದೇ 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 ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಕೊಂತ ಇವತ್ತು 3,50,000 ರೂಪಾಯಿ ನಂದೇ ಸಾಲ ಆಗೈತಿ. ನಾ ಹರಿಬೇಕು ಹೆಂಗೆ? ಈಗ ನೋಡ್ರಿ, ಮೊನ್ನೆ ಮಳೆ ಆಗಿದೆ. 2 ಸಲ ಬೀಜ ಖರೀದಿ ಮಾಡೀನಿ. 20,000 ರೂಪಾಯಿ ಬೀಜ ತೊಗೊಂಬಂದು ಬಿತ್ತೀನಿ. ಮಳೆ ದೊಡ್ಡ ಮಳೆ ಆಯ್ತು, ಮತ್ತೆ ಹುಟ್ಟಲಿಲ್ಲ. ಮತ್ತೆ 20,000 ರೂಪಾಯಿ ಖರ್ಚು ಮಾಡಿ ಬಿತ್ತೀನಿ, ಮತ್ತು ಸರಿಯಾಗಿ ಹುಟ್ಟಿಲ್ಲ. ಈ ಸಾಲ ಹರಿಯುವಂಥ ಪರಿಸ್ಥಿತಿಯಾಗ ನಾ ಎಲ್ಲಿಂದ ಹೊಲದಾಗ ಉತ್ಪನ್ನ ಬಂದ್ರೆ ನಾನು ಹರಿಬೇಕು, ಇಲ್ಲ ಅಂದ್ರೆ ಇಲ್ಲ. ಮತ್ತು ಇದಕ್ಕೆ ಪರಿಹಾರ ಏನು? ಮತ್ತು ಸರ್ಕಾರದವ್ರು ರೈತರು ಇಂಥ ಅನಾಹುತ ಆದಾಗ ವಿಮೆ ಗಿಮೆ ಮಾಡಿಸಿ ಬದುಕ್ಲಿಪ್ಪ ರೈತರು ಅಂತೇಳಿ ಮಾಡಿರ್ತಾರ. ಆ ವಿಮೆ ದೊರಕಬೇಕಂತಂದ್ರೆ ಈ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ನಮ್ಮನ್ನೆಲ್ಲ ಹಳ್ಳಾಡ್ಸಕತ್ತಾರ, ನಮ್ಮ ರೈತರಿಗೆ ತೊಂದರೆ ಮಾಡಕತ್ತೀರ. ಇಂಥ ಅಧಿಕಾರಿಗಳು ಇಟ್ಕೊಳಕತ್ತೀರ. ನಮ್ಮ ರೈತರಿಗೆ ನೀವು ಆತ್ಮಹತ್ಯೆ ಪರ್ಮಿಷನ್ ಕೊಡ್ರಿ, ನಾವು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀವಿ. ಇಲ್ಲ, ಈ ಭ್ರಷ್ಟ ಅಧಿಕಾರಿಗಳು ಕ್ರಮ ತಗೋರಿ, ನಮ್ಗೆ ಬೆಳೆ ವಿಮೆ ಕೊಡ್ಸಕ್ಕೆ ಒಂದು ಏನಾರ ಒಂದು ಆದೇಶ ಮಾಡ್ರಿ ಸರ್ಕಾರದವ್ರು. ನಾ ಇಷ್ಟ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ.
ಅಲ್ಲ ಸರ, ನಿಮ್ದು ಕೃಷಿ ಇಲಾಖೆ ಮೇಲೆ ಆರೋಪನೋ, ಬೆಳೆ ವಿಮಾ ತುಂಬಿರಲ್ಲ ವಿಮಾ ಕಂಪನಿ ಮ್ಯಾಗ ಆರೋಪ?
ಸರ, ಇವರು ಕೃಷಿ ಇಲಾಖೆ, ತಹಶೀಲ್ದಾರ್, ಕಂದಾಯ ಇಲಾಖೆಯವರು ಮತ್ತು ವಿಮಾ ಕಂಪ್ನಿಯವರು ಎಲ್ಲರೂ ಗೋಲ್ಮಾಲ್ ಮಾಡಕತ್ತಾರೆ. ವಿಮಾ ಕಂಪ್ನಿ ಇಷ್ಟು ಕೂಡ್ಕೊಂಡು ಇವ್ರು ತಮ್ಮ ಅನುಕೂಲಕ್ಕೆ ಮಾಡ್ಕೊಳಕತ್ತಾರೆ. ಇವ್ರು ತಮ್ಮ ರೊಕ್ಕ ಮಾಡ್ಕೊಳ್ಳೋದು ಬಿಟ್ಬಿಡೋದು, ರೈತರು ಹಾಳಾಗಿ ಹೋಗ್ಲಿ ಅಂತೇಳಿ. ಇವ್ರು ಇಷ್ಟೂರು ಕೂಡ ಅದನ್ನ ರೈತರಿಗೆ ಮೋಸ ಮಾಡಕತ್ತಾರೆ ಸರ್.
ಈಗ ನಿಮ್ಗೆ ಎಷ್ಟು ವರ್ಷದಿಂದ ಬೆಳೆ ವಿಮಾ ಬಂದಿಲ್ಲ?
ನಮಗೆ ಸತತ 4 ವರ್ಷದಿಂದ ಬೆಳೆ ವಿಮೆ ಬಂದಿಲ್ಲ. ಮುಂಗಾರಿನೂ ಇಲ್ಲ, ಹಿಂಗಾರಿ ಇಲ್ಲ. ಇದೇ ಪ್ರಸಕ್ತ ವರ್ಷದ ನೋಡ್ರಿ, ಮುಂಗಾರಿ ಶಾರ್ಟ್ಫಾಲ್ ರಿಪೋರ್ಟ್ -64%. ಈಗ ಹಿಂಗಾರಿ ಹೋದ ವರ್ಷದ 2024-25ರ ಹಿಂಗಾರಿ ಕಡ್ಲಿದು 36% ಮೈನಸ್ ತೋರಿಸ್ತೈತಿ. ಇದಕ್ಕೆ ಯಾರು ಹೊಣೆ? ಇವರೆಲ್ಲ ಮಾಡೋರು ಇವರಲ್ಲ. ಈಗ ಆನ್ಲೈನ್ GPS photo ಇರ್ತೈತದ ಮಾಡ್ಬೇಕಾರೆ ಅಣೆವರಿ ಆನ್ಲೈನ್ GPS photo ತೆಗೀರಿ. ಅದ್ರ ಯಾವ ಅಧಿಕಾರಿಗಳು ಅದಾರ, ಯಾರು ರೈತರು ಅದಾರ ಅದ್ರಾಗ? ಇವ್ರ ಯಾರು ಪ್ರೈವೇಟ್ ಕಂಪ್ನಿ ಏಜೆನ್ಸಿಗಳು ಕಳಿಸ್ತಾರ, ಇವ್ರ ಆಫೀಸ್ನಾಗ ಕುಂತು ಮಜಾ ಮಾಡ್ತಾರ, ಆ ಅಣೆವರಿ ಮಾಡ್ತಾರ. ಅವ್ರಿಗೆ ಸರಿಯಾದಂಥ ಪಗಾರ ಕೊಡೋದಿಲ್ಲ ಇವರು. ಅವ್ರು ಹೆಂಗ್ ಬೇಕಂಗೆ ತಮ್ಮ ತಿಳಿದಂಗೆ ರಿಪೋರ್ಟ್ ಕೊಟ್ಟು ಹೋಗ್ತಾರ ಅವರು. ಈ GPS photo ತೆಗೀರಲ್ಲ ಅಧಿಕಾರಿಗಳು. ನಾನು ಎಲ್ಲ ನಾವು ಯಾವುದು ಪ್ರೈವೇಟ್ನವ್ರು ಕಳಿಸಿಲ್ಲ, ನಾವ ಮಾಡೀವಿ ಅಂತೇಳಿ ಆಗಲೇ ನಮ್ಮ ತಾಲೂಕಾ AD ಅವ್ರು ಹೇಳಿದ್ರು. ಹೇಳಿದ ಮ್ಯಾಗ ನಾ ಸತ್ಯ ಅಂತ ನಂಬ್ತೀನಿ. GPS photo ತೆಗೀರಿ ನೀವು, ಆನ್ಲೈನ್ GPS ಇರ್ತೈತೆ ನಿಮ್ಮ ಕಡೆ, ಸತ್ಯ ಸುಳ್ಳು ಅನ್ನೋದು ನಿಮ್ಗೆ ತಿಳಿತೈತಲ್ಲ. ಮತ್ತು ರೈತರಿಗೆ ಇವ್ರು ಮೋಸ ಮಾಡ್ತಾರ ಅನ್ನುವಂಥದ್ದನ್ನು ನೀವು ತಿಳ್ಕೊಂಡು ಮನವರಿಕೆ ಮಾಡ್ಕೊರಿ ಅಂತ ನಾನು ಹೇಳ್ತೀನಿ ಸರ್.
ಒಟ್ಟ ಎಷ್ಟು ರೈತರಿಗೆ ಬಂದಿಲ್ಲ ರೀ ಬೆಳೆ ವಿಮಾ?
ಸರಿ, ಸುಮಾರು ನಮ್ಮ ಸಂಶಿ ಹೋಬಳಿ ಒಳಗೆ ಇರ್ತಕ್ಕಂಥ 10-11 ಹಳ್ಳಿ ರೈತರು ನಾವು. ನನಗನ್ಸಿದ ಮಟ್ಟಿಗೆ ಒಂದು 3ರಿಂದ 3200 ರೈತರಿಗೆ ಬಂದಿಲ್ಲ.
ಇಲಾಖಾ ಅಧಿಕಾರಿಗಳ ಲೋಪದಿಂದಾಗಿ ರೈತರು ಬೆಳೆ ವಿಮೆಯಿಂದ ವಂಚಿತರಾಗಿದ್ದು, ಇತ್ತ ಬೆಳೆಯಲ್ಲೂ ನಷ್ಟ ಉಂಟಾಗಿ ರೈತರಿಗೆ ತೀವ್ರ ಸಂಕಷ್ಟ ಎದುರಾಗುತ್ತಿರುವುದರಿಂದ ಇಂತಹ ಘಟನೆಗಳು ನಡೆಯುತ್ತಿವೆ ಎಂದು ರೈತರಾದ ಚೌಕಾತಲಿ ಮುಲ್ಲಾ, ಮಾರುತಿ ಕಲ್ಲೂರ, ನಿಂಗಪ್ಪ ಯಲುಗಿ, ಫಕೀರಪ್ಪ ಮಾಡಳ್ಳಿ ತಮ್ಮ ಆಕ್ರೋಶ ಹೊರಹಾಕಿದ್ರು.
ನಮ್ಮ ಸಂಶೋಧನೆ ರೈತರಿಗೆ ಅನ್ಯಾಯ ಆಗೈತಿ. ಆ ಅನ್ಯಾಯ ಆದವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಮ್ಮ ರೈತರಿಗೆ ನಮ್ಗೆ ಆತ್ಮಹತ್ಯೆ ಮಾಡ್ಕೊಳಕ್ಕಾರ ಅವಕಾಶ ಮಾಡಿಕೊಡ್ರಿ ಅಂತ ನಾನು ವಿನಂತಿ. ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ರೈತರು ನಾನು ಮಾರುತಿ ಯಲ್ಲಪ್ಪ ಕಲ್ಲೂರು.
ನಾ ಎರಡನೇ ಶೌಕತ್ ಅಲಿ ಮುಲ್ಲಾ.
ಮೂರನೇದ ನಿಂಗಪ್ಪ ಯಲುಗಿ. ನಿಂಗಪ್ಪ ಯಲುಗಿ.
ಹೇಳ್ರಿ.
ಹೇಳ್ರಿ, ಹೇಳ್ರಿ.
ಮಾರುತಿ ಯಲ್ಲಪ್ಪ ಕಲ್ಲೂರ್ರಿ.
ನಾನು ಶೌಕತ್ ಅಲಿ ಮುಲ್ಲಾ ರೈತ, ನಾನು ಕೂಡ ಆತ್ಮಹತ್ಯೆ ಮಾಡ್ಕೊಳಕ್ ರೆಡಿ ಇದ್ದೀನಿ. ಇವ್ರು ಪರಿಹಾರ ಕೊಡ್ಲಿಲ್ಲ ಅಂತಂದ್ರೆ ನನಗ ಸರ್ಕಾರದವ್ರ ಪರ್ಮಿಷನ್ ಕೊಡ್ರಿ, ನಾವು ನಿಮ್ಮ ಇಲಾಖೆ ಮುಂದೆ ಆತ್ಮಹತ್ಯೆ ಮಾಡ್ಕೋತೀವಿ.
ನಮ್ಮ ನಿಂಗಪ್ಪ ಎಲ್ವಿರಿ.
ಹಾ, ಪರಿಹಾರ ಕೊಡ್ಲಿಲ್ಲ ಅಂದ್ರ
ಅವಕಾಶ ಕೊಡ್ರಿ. ಅಧಿಕಾರಿಗಳು ಬೇಕಂದ್ರ ಇಟ್ಕೋರಿ, ರೈತರಿಗೆ ಆತ್ಮಹತ್ಯೆ ಮಾಡ್ಕೊಳಕ್ ಅವಕಾಶ ಮಾಡಿಕೊಡ್ರಿ. ಎಲ್ಲ ರೈತರು ಬೇಕಂದ್ರೆ ಅಧಿಕಾರಿಗಳ ಮೇಲೆ ಕ್ರಮ ತಗೋರಿ.
ಫಕೀರಪ್ಪ ಮಾದೇವಪ್ಪ ಮಾಡಲ್ರಿ. ಫಕೀರಪ್ಪ ಮಾದೇವಪ್ಪ ಮಾಡಲ್ರಿ.
ಮಾಡ್ಕೋತ 10 ವರ್ಷದಿಂದ ನಮ್ಗೆ ಬೆಳೆ ವಿಮೆ ಇಲ್ಲ. ಈ ನೋವಿನಿಂದ ನಿನ್ನೊಬ್ಬ ನಮ್ಮ ಬರ್ದೋಡ್ ಗ್ರಾಮದ ರೈತ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟ. ಈಗ ಮಾಡ್ಕೊಂಡ್ಮೇಲೆನೂ ಕೂಡ ಆ AD ಅವ್ರು ಹೇಳಿದ್ರು ಲಘು ಫೋನ್ ತೊಗೊಳೋದಿಲ್ಲ, ಸ್ಪಂದನ ಮಾಡೋದಿಲ್ಲ. ಏ ನಿಮ್ದು ಹಂಗಾಗೈತೆ ಹಿಂಗಾಗೈತೆ, ತಪ್ಪು ತಪ್ಪು ಕಲ್ಪ ಮಾಡೋದು, ತಪ್ಪು ತಪ್ಪು ಅಲ್ಲಿ ಸರ್ವೆ ಮಾಡೋದು. ಈ ದೃಷ್ಟಿಯಿಂದ ರೈತರಿಗೆ ಅನ್ಯಾಯ ಆಗಿಬಿಟ್ಟೈತೆ. ಅದನ್ನು ಸರಿಪಡಿಸಿ ಕೊಡ್ಬೇಕು ಅಂತ ಅವ್ರ ಮೇಲೆ ಕ್ರಮ ತೊಗೊಂಡು, ಇಲ್ಲಾಂದ್ರೆ ನಮ್ಮ ರೈತರಿಗೆ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಟ್ಬಿಟ್ರೆ ನಾವು 5 ಮಂದಿ ಆತ್ಮಹತ್ಯೆಗೆ ಶರಣಾಗಕತ್ತೀವಿ ನಾವು.
ಇವು ಕೃಷಿ ಅಧಿಕಾರಿಗಳು ಅಲ್ಲಿ ಪ್ರೈವೇಟ್ ಏಜೆನ್ಸಿಯವ್ರ ಕಡೆಯಿಂದ ಅದನ್ನ ಸರ್ವೆ ಮಾಡ್ಯಾರ. ಸರ್ವೆ ಮಾಡಿದ್ರೆ ಆ ಪ್ರೈವೇಟ್ ಏಜೆನ್ಸಿಯವ್ರಿಗೆ ಸರಿಯಾದ ರೀತಿಯಿಂದ ಅವ್ರಿಗೆ ಅನುದಾನನೂ ಕೊಟ್ಟಿಲ್ಲ, ಅವ್ರ ಸಂಬಳನೂ ಕೊಟ್ಟಿಲ್ಲ. ಇವರೇ ಹೊಡ್ಕೊಂಡು ಅಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಸಬ್ಸಿಡಿ ದುಡ್ಡು ಏನಾರು ಒಂದು ಕೊಡಬೇಕಾಗಿತ್ತು ಅಂದ್ರೆ ದುಡ್ಡು ಹೊಡ್ಕೊಂತ ಆರಾಮ್ ಕುರ್ಚ ಕುಂತಾರ ಅವ್ರ ಆಫೀಸ್ನಾಗ, ಬಿಟ್ರೆ ಏನೂ ಇಲ್ಲ. ಅದಕ್ಕೆ ನಾ ಇಷ್ಟ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ನಮ್ಮ ತಾಲೂಕಿನಾಗ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇದೇ ಮಟ್ಟದಾಗ ಅದಾರ. ಎಲ್ಲ ಅಧಿಕಾರಿಗಳು ಬರೀ ಗೋಲ್ಮಾಲ್ ಮಾಡಕತ್ತಾರ.
ಅದರ ಮೇನ್ ಕೃಷಿ ಅಧಿಕಾರಿನಪ್ಪ.
ಯಾರು ಯಾರಿಗೂ ಹೆದರ್ತಾ ಇಲ್ಲ, ಒಬ್ಬ ಶಾಸಕಗೂ ಹೆದರಂಗಿಲ್ಲ. ಇಲ್ಲಿರ್ತಕ್ಕಂಥ ಒಳ್ಳೆ ಲೀಡರ್ಸ್ ಅದಾರ, ಯಾರಿಗೂ ಒಬ್ರಿಗೂ ಕೂಡ ಹೆದರ್ತಾ ಇಲ್ಲ ಇವರು. ಕೂಡಲೇ ಇವ್ರ ಮೇಲೆ ಕ್ರಮ ತಗೋಬೇಕು. ಇವ್ರು ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಬೇಕು, ಯಾರು ನೋಡಂಗಿಲ್ಲ. ಇಲ್ಲಿ ಒಳ್ಳೆ ಅಧಿಕಾರಿಗಳನ್ನ ಹಾಕ್ರಿ, ಇಲ್ಲ ಅಂದ್ರೆ ಇವ್ರು ಸಸ್ಪೆಂಡ್ ಮಾಡ್ರಿ. ಸಸ್ಪೆಂಡ್ ಮಾಡಿ ಎಲ್ಲ ರೈತರಿಗೂ, ಈ ಸಂಶಿ ಹೋಬಳಿಗೆ ಬರ್ತಕ್ಕಂಥ ಸಂಬಂಧಪಟ್ಟಂತ ಎಲ್ಲ ರೈತರಿಗೂ ದಯಮಾಡಿ ನಾ ಸರ್ಕಾರಕ್ಕೂ ಮತ್ತು ಕೃಷಿ ಸಚಿವರಿಗೆ ವಿನಂತಿ ಮಾಡ್ತೀನಿ, ಇಂಥ ಆತ್ಮಹತ್ಯೆ ಹೋಗುವಂಥ ಪರಿಸ್ಥಿತಿಯನ್ನ ರೈತರಿಗೆ ತರಬಾಡ್ರಿ ಮಾರಾಯರ. ನಾನು ನಿಮ್ಗೆಲ್ಲ ವಿನಂತಿ ಮಾಡ್ತೀನಿ ಸರ್ಕಾರಕ್ಕೆ, ನೀವು ಬೆಳೆ ವಿಮೆಯನ್ನ ತಾರತಮ್ಯ ಮಾಡದೆ ಕೂಡಲೇ ಎಲ್ಲ ರೈತರಿಗೂ ಕೂಡ ಬೆಳೆ ವಿಮೆ ಕೊಡ್ರಿ ಅಂತೇಳಿ ನಾ ಈ ತಮ್ಮೆಲ್ಲ ಮಾಧ್ಯಮದವ್ರ ಮೂಲಕ ಸರ್ಕಾರಕ್ಕೆ ಮತ್ತು ವಿನಂತಿ ಮಾಡ್ತಾ ಈ ಎಲ್ಲ ತೊಂದರೆ ಮಾಡಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕೂಡಲೇ ಕ್ರಮ ತಗೋರಿ ಅಂತೇಳಿ ವಿನಂತಿ ಮಾಡ್ತೀನಿ.
ಇನ್ನು ಈ ಕುರಿತು ಕೂಡಲೇ ಕ್ರಮ ವಹಿಸುವಂತೆ ತಹಶೀಲ್ದಾರ್ ರಾಜು ಮಾವಕರ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಅವರು ಸನ್ಮಾನ್ಯ ಕೃಷಿ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಭರದ್ವಾಡ ಗ್ರಾಮದ ನೊಂದ ರೈತರು ಮಾನ್ಯರೇ, ಈ ವಿಷಯಕ್ಕೆ ಸಂಬಂಧ ಏನು ರವಿರಾಜ್ ಬಸವರಾಜ್ ಜಾಡರ್ ಸಾಕಿನ್ ಬರ್ದ್ವಾಡ್ ಇವರು ಬೆಳೆ ವಿಮೆಯಿಂದಾಗಿ ತೊಂದರೆ ಅನುಭವಿಸಿ ಸಾವನ್ನಪ್ಪಿದ್ದಾರೆ. ಅದರ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯರೇ, ಈ ಮೂಲಕ ವಿನಂತಿಸುವುದೇನೆಂದರೆ, ಕಳೆದ 2 ವರ್ಷದಿಂದ ನಮ್ಮ ತಾಲೂಕಿನ ಸಂಶಿ ಹೋಬಳಿಯಲ್ಲಿ ಸರ್ ಮುಂಗಾರು ಹಾಗೂ ಹಿಂಗಾರು ಎರಡರಲ್ಲೂ ತಾರತಮ್ಯವೆಸಗಿದ್ದಾರೆ. ಕಾರಣ, ಸಾಂಖ್ಯಿಕ ಇಲಾಖೆಯವರ ಜೊತೆ ನಮ್ಮ ಕೃಷಿ ಹಾಗೂ ತೋಟಗಾರಿಕಾ ಮತ್ತು ಸಂಬಂಧಿತ ಇತರೆ ಇಲಾಖೆಯ ಎಲ್ಲ ಅಧಿಕಾರಿಗಳು ಶಾಮೀಲಾದ ಕಾರಣ ನಮಗೆ ಅಂದರೆ ಇಲ್ಲಿಯ ಎಲ್ಲ ರೈತ ವರ್ಗಕ್ಕೆ ಅನ್ಯಾಯವಾಗಿದೆ. ಕಾರಣ, ತಾವುಗಳು 2 ವರ್ಷದಿಂದ ಅನೇಕ ಬಾರಿ ಜಿಲ್ಲಾಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವರಿಗೆ ಗಮನಕ್ಕೆ ತಂದರೂ ರೈತರ ಶೋಷಣೆ ಇಲ್ಲಿ ನಿಂತಿರುವುದಿಲ್ಲ. ಆದ್ದರಿಂದ ನಾವುಗಳು ಮೃತರಾದ ರವಿರಾಜ್ ಬ ಜಾಡರ್ ಈತನ ಶವ ಸಂಸ್ಕಾರ ಮಾಡದೆ ಧರಣಿ ನಡೆಸಬೇಕೆಂಬ ತೀರ್ಮಾನ ತೆಗೆದುಕೊಂಡಿದ್ದು, ಆದರೆ ತಮ್ಮ ಪ್ರಧಾನ ಕಾರ್ಯದರ್ಶಿಗಳು ಪ್ರಿನ್ಸಿಪಲ್ ಸೆಕ್ರೆಟರಿ ಮೌಖಿಕವಾಗಿ ದೂರವಾಣಿ ಮುಖಾಂತರ ಸಂಬಂಧಿತ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳುವ ಭರವಸೆ ನೀಡಿದ್ದರಿಂದ ಅದರಂತೆ ಸಂಬಂಧಿತ ಅಧಿಕಾರಿಗಳ ಹಾಗೂ ಇನ್ಶೂರೆನ್ಸ್ ಕಂಪನಿಗಳ ಮೇಲೆ ಕ್ರಮ ತೆಗೆದುಕೊಳ್ಳುವುದಲ್ಲದೆ ಸರಿಯಾಗಿ ಬೆಳೆ ವಿಮಾ ನಮ್ಮ ರೈತರಿಗೆ ಸಿಗುವ ಹಾಗೆ ಕ್ರಮ ಜರುಗಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸುತ್ತೇವೆ. ಇದನ್ನು ತಾವು ಸರ್ಕಾರದ ಗಮನಕ್ಕೆ ತಂಬಾರ ಸಾಹೇಬ್ರೆ.
ಏನು ಬೆಳೆ ವಿಮೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಬೆಳಗ್ಗೆ ನಮಗೆ ಸುದ್ದಿ ಬರ್ತದೆ. ತಕ್ಷಣವೇ ನಾನು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮತ್ತೆ ಕಂದಾಯ ನಿರೀಕ್ಷಕರಿಗೆ ಹೇಳಿ ಏನಾಗಿದೆ ನೋಡ್ಕೊಂಡು ಬನ್ನಿ ಅಂತ ಹೇಳಿ ನಾನು ಕಳಿಸಿ ನೋಡಿದಾಗ ಅವರು ಮನೆಯಲ್ಲಿನೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಸುದ್ದಿ ಬರ್ತದೆ. ಆಗ ತಕ್ಷಣ ನಾನು ಅವರಿಗೆ ಅವ್ರ ಕಡೆಯಿಂದ ರಿಪೋರ್ಟು ಪ್ರಾಥಮಿಕ ವರದಿಯನ್ನು ತಗೊಂಡಿದ್ದೀನಿ. ಇದು ತದನಂತರ ನಾವು ಇಲ್ಲಿ ಸರ್ಕಾರ ಆಸ್ಪತ್ರೆಯಲ್ಲಿ ತಮ್ಮೆಲ್ಲ ಮುಖಂಡರ ಸಮ್ಮುಖದಲ್ಲಿ ತಮ್ಮ ಎಲ್ಲ ಏನು ಬೇಡಿಕೆಗಳನ್ನ ಇದು ಏನೇ ಮನವಿಯನ್ನು ಕೊಟ್ಟಿದ್ದೀರಿ, ಇದನ್ನು ಮಾನ್ಯ ಕೃಷಿ ಸಚಿವರಿಗೆ ಕಳಿಸ್ತೇನೆ, ಇವತ್ತು ಕಳಿಸ್ತೇನೆ ಈ ಆಫೀಸ್ ಮುಖಾಂತರ. ಇಂಥ ದುರ್ಘಟನೆಗಳು ಆಗಬಾರ್ದು. ಏನು ನಮ್ಮ ರೈತರಲ್ಲಿ ನಾನು ಮತ್ತೊಂದು ಮನವಿ ಏನು ಮಾಡ್ಕೊಳ್ತೇನೆ ಅಂದ್ರೆ, ಇಂಥ ಏನಾದರೂ ತಪ್ಪು ನಿರ್ಧಾರಗಳನ್ನ ತಗೊಳ್ಬಾರ್ದು ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ಯಾಕಂದ್ರೆ ಸಾವೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಏನೇ ಸಮಸ್ಯೆಗಳು ಬಂದರೂ ನಮ್ಮ ಹತ್ರ ನಾವಿರ್ತೀವಿ, ನಮ್ಮ ಮೇಲೆ ಜಿಲ್ಲಾಧಿಕಾರಿಗಳು ಇರ್ತಾರೆ, ಚರ್ಚೆ ಮಾಡಿ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಣ. ಎಲ್ಲಿ ಸಮಸ್ಯೆ, ಎಲ್ಲಿ ತಪ್ಪಾಗ್ತಾ ಇದೆ ಅನ್ನೋದನ್ನ, ಯಾರು ತಪ್ಪು ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಗಮನ ಹರಿಸ್ಬೇಕಾಗ್ತದೆ ಮತ್ತೆ ಅವ್ರ ಮೇಲೆ ಆಕ್ಷನ್ ತಗೋಬೇಕಾಗ್ತದೆ. ಇದು ಹಿಂದಿನ ವರ್ಷಕ್ಕೆ ಸಂಬಂಧಪಟ್ಟಂತೆ ಹಿಂಗಾರಿನಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಏನು ಮಳೆ ಆಗ್ತದೆ, ನಮ್ಮಲ್ಲಿ ಅತಿ ಹೆಚ್ಚು ಮಳೆ ಆಗಿ ಇಡೀ ರಾಜ್ಯದಲ್ಲಿನೇ ಅತಿ ಹೆಚ್ಚು ಪರಿಹಾರ ನಾನೇ ನಮ್ಮ ತಾಲೂಕಿನಿಂದ ಕೊಟ್ಟಿದ್ದೀನಿ. ಸುಮಾರು 12 ಕೋಟಿ, 12.5 ಕೋಟಿಯಷ್ಟು ಪರಿಹಾರನ ಯಾವುದೇ ರೈತರಿಗೆ ಬಿಡಲಾರ್ದೆ ಕೊಟ್ಟಿದ್ದೀನಿ, ಬೆಳೆ ಪರಿಹಾರನ. ಇದು ಬೆಳೆ ವಿಮೆಗೆ ಸಂಬಂಧಪಟ್ಟಂತಹ ಒಂದು ಅರ್ಜಿ ಇದೆ. ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಒಂದು ಕಂದಾಯ ಇಲಾಖೆ ಇರ್ಬೋದು, ಅಥವಾ ಒಂದು ಸಾಂಖ್ಯಿಕ ಇಲಾಖೆ ಇರ್ಬೋದು, ಕೃಷಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಮೇಲಾಗಿ ಇನ್ಶೂರೆನ್ಸ್ ಕಂಪ್ನಿ, ಈ ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಏನಾಗ್ತದೆ, ಒಂದು ಆನೆವರೆ ಅಂತ ಮಾಡ್ತೀವಿ ನಾವು. ಆ ಆನೆವರೆಯಲ್ಲಿ ಇದು ಕೆಲವೊಂದು ಬೆಳೆಗಳು ಪಂಚಾಯತ್ ಮಟ್ಟದ ಬೆಳೆಗಳು, ಕೆಲವೊಂದು ಬೆಳೆಗಳು ಹೋಬಳಿ ಮಟ್ಟದ ಬೆಳೆಗಳಿರ್ತವೆ. ಇದು ಸಂಬಂಧಪಟ್ಟದ್ದು ಹೆಸರು ಬೆಳೆಗಳಂತ ಅದು ಏನಿದೆ, ಇದು ಹೋಬಳಿ ಮಟ್ಟದ ಬೆಳೆ ಆಗ್ತದೆ. ಸಂಶಿಯಲ್ಲಿ ಸುಮಾರು 10 ಪ್ರಯೋಗಗಳನ್ನ ಮಾಡಿರ್ತೀವಿ ನಾವು. 10 ಪ್ರಯೋಗಗಳಲ್ಲಿ ಎಲ್ಲ ಆನ್ ಅನ್ ಎವರೇಜ್ ತೆಗಿತಾರೆ, ಪ್ಲಸ್ 5 ಇಯರ್ಸ್ ಬ್ಯಾಕ್ ಥ್ರೆಶೋಲ್ಡ್ ತಗೋತಾರೆ. ಆ ಒಂದು ರೇಷಿಯೋದಲ್ಲಿ ಇದು ಬಂದಿಲ್ಲ ಅನ್ನೋ ಕಾರಣಕ್ಕೆ ಬೆಳೆ ವಿಮೆ ಆಗಿಲ್ಲ ಅಂತೇಳಿ ವರದಿಗಳು ಹೇಳ್ತವೆ. ಜೊತೆಗೆ ಕುಂದಗೋಳ ಹೋಬಳಿಯಲ್ಲಿ ಸಹ ಸೇಮ್ ನಮ್ಮದೇ 2 ಹೋಬಳಿ, ನಮ್ಮ ಕುಂದಗೋಳ ತಾಲೂಕಿನಲ್ಲಿ 2 ಹೋಬಳಿಗಳು. ಕುಂದಗೋಳ ಹೋಬಳಿಯಲ್ಲಿ ಏನು ಥ್ರೆಶೋಲ್ಡ್ ಕಡಿಮೆ ಆಗಿದೆ ಅನ್ನೋ ಕಾರಣಕ್ಕೆ ಅವರಿಗೆ ಪರಿಹಾರ ಆಗಿದೆ, ಸುಮಾರು 30 ಕೋಟಿ ರೂಪಾಯಿ ಪರಿಹಾರ ಜಮಾ ಆಗಿದೆ. ಇದನ್ನ ರ್ಯಾಂಡಮ್ ಆಗಿ ಅವರು 10 ಪ್ರಯೋಗಗಳನ್ನು ನಾವು ಇದೇ ಇದೆ ಅಂತ ನಾವು ತೋರ್ಸೋಕ್ಕಾಗಲ್ಲ ಅವರಿಗೆ, ಅದು ಅಲ್ಲಿಂದನೇ ಬರ್ತದೆ. ಅದರ ಪ್ರಕಾರ ನಾವೆಲ್ಲ ಜಂಟಿ ಸಮೀಕ್ಷೆ ಸಹಯೋಗದೊಂದಿಗೆ ಮಾಡಿರ್ತೀವಿ, ಅದರ ಪ್ರಕಾರ ಆಗಿರ್ತದೆ. ನಾನು ಇಷ್ಟಲ್ಲಿ ಮಾತ್ರ ಹೇಳಬಲ್ಲೆ, ದಯವಿಟ್ಟು ತಪ್ಪು ನಿರ್ಧಾರಗಳನ್ನು ಕೈಕೊಳ್ಬಾರ್ದು. ಈ ಒಂದು ರೈತರಿಗೆ ಏನಾಗಿದೆ, ನಮ್ಮ ನಾವೆಲ್ಲ ಚೆಕ್ ಮಾಡಿದೀವಿ. ಈಗ ಅವರು RTCಯಲ್ಲಿ ಸುಮಾರು 7 ಎಕರೆಯನ್ನು ಅವ್ರ ತಂದೆ ಮಗನ ಹೆಸರಿನಲ್ಲಿ ಇದೆ, ಕೆನರಾ ಬ್ಯಾಂಕ್ನಲ್ಲಿ ಸಾಲ ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ. ಇದು ಒಂದು ರೈತರ ಆತ್ಮಹತ್ಯೆ ಪರಿಹಾರಕ್ಕೆ ಒಂದು ಯೋಗ್ಯವಾದ ಪ್ರಕರಣ ಆಗಿರೋದ್ರಿಂದ ಸರ್ಕಾರದಿಂದ ಸುಮಾರು 5 ಲಕ್ಷ ಪರಿಹಾರಗಳನ್ನು ನಾವು ಕೊಡ್ತೀವಿ. ಇವತ್ತಿನ ಒಂದು ದಾಖಲೆಗಳನ್ನ ಎಲ್ಲ ಕಲೆಕ್ಟ್ ಮಾಡಿ FIR copy ಇರ್ಬೋದು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇರ್ಬೋದು, ಮತ್ತು ಅವರ ಸಂಬಂಧಪಟ್ಟ ಅಕೌಂಟ್ ಡೀಟೇಲ್ಸ್ ಇರ್ಬೋದು, ಯಾರಿದ್ದಾರೆ ಅವ್ರದ್ದು, ಅವ್ರ ತಂದೆಯವ್ರದ್ದು ಅಥವಾ ತಾಯಿಯವ್ರದ್ದು, ಅವ್ರದ್ದೆಲ್ಲ ಕಲೆಕ್ಟ್ ಮಾಡಿ ನಾನು ಮಾನ್ಯ ಉಪವಿಭಾಗಾಧಿಕಾರಿಗಳ ಮಟ್ಟದಲ್ಲಿ ಏನು ರೈತರ ಆತ್ಮಹತ್ಯೆ ಮೀಟಿಂಗ್ ಆಗ್ತದೆ ಅಲ್ಲಿ ಇದನ್ನು ಪ್ರಸ್ತಾಪ ಮಾಡಿ, ಇದೊಂದು ಯೋಗ್ಯ ಪ್ರಕರಣ ಇದೆ, ಒಂದು ಅರ್ಹ ಪ್ರಕರಣ ಇದೆ, ರೈತರ ಆತ್ಮಹತ್ಯೆ ಪರಿಹಾರ ಸುಮಾರು 5 ಲಕ್ಷ ರೂಪಾಯಿ ಪರಿಹಾರ ಕೊಡಲಿಕ್ಕೆ ಯೋಗ್ಯ ಇದೆ ಅಂತ ಹೇಳಿ ಇದನ್ನು ನಾನು ಅಲ್ಲಿಂದ ಪಾಸ್ ಮಾಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಅಲ್ಲಿಂದ ಸರ್ಕಾರದ ಮಟ್ಟದಿಂದ ಅಮೌಂಟು ರಿಲೀಸ್ ಆಗಿ ಬರ್ತದೆ. ಸುಮಾರು ಒಂದು 15ರಿಂದ 20 ಅಥವಾ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ತಿಂಗಳು ಆಗ್ಬೋದು. ಇವರಿಗೆ ಸುಮಾರು 1 ಲಕ್ಷ 5 ಲಕ್ಷ ರೂಪಾಯಿ ಪರಿಹಾರ ಜಮಾ ಆಗಲಿಕ್ಕೆ.
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಶಿವಾನಂದ ಬೆಂತೂರ, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಷಣ್ಮುಖ ಶಿವಳ್ಳಿರವರು ಮಾತನಾಡಿ, ರೈತರಿಗೆ ಯಾವುದೇ ರೀತಿ ಅನ್ಯಾಯವಾಗಬಾರದು, ಕೂಡಲೇ ಅಧಿಕಾರಿಗಳು ಕ್ರಮ ವಹಿಸಿ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿದರು.
ನಮ್ಮ ಕುಂದಗೋಳ ಮತಕ್ಷೇತ್ರಕ್ಕೆ ಈ ಭಾಗದ ಲೋಕಸಭಾ ಸದಸ್ಯರು ಏನು ಸಚಿವರು ಅದಾರಲ್ಲ, ಅವರು ಸಂಪೂರ್ಣ ಬೆಳೆ ವಿಮೆ ಕೊಟ್ಟೇವಿ ಅಂತೇಳಿ ಮೊನ್ನೆ ಹೇಳ್ಯಾರ ಅಂತ ಹೇಳಿದ್ರು. ಈಗ ಸಂಪೂರ್ಣ ಕೊಟ್ಟಿದ್ರೆ ನಮ್ಮ ಸಂಸಿ ಹುಬ್ಳಿಗೆ ಮತ್ತು ಬೆಳೆ ವಿಮೆ ಯಾಕೆ ಬರಲಿಲ್ಲ? ಬೆಳೆ ವಿಮೆ ಬರಲಾರ್ದ ಕಾರಣ ಯಾರು? ಈಗ ಸಂಬಂಧಪಟ್ಟಂತ ಆಗಲೇ ನಾವು ಆರೋಪ ನೇರವಾಗಿ ಕೃಷಿ ಅಧಿಕಾರಿಗಳ ಮ್ಯಾಗ ಮಾಡಿದ್ವಿ. ಅವ್ರು ಹೇಳಿದ್ರು ಏಜೆನ್ಸಿ ಯಾರು ಬಂದಿಲ್ಲ, ನಾವ ಸರ್ವೆ ಮಾಡಿ ಖುದ್ದಂತೇಳಿ. ನಿಮ್ GPS photo ಕೊಡ್ತೇವಲ್ಲ, ಇವರು ಏನೇನು ಅದಾವ ಇವರು ಅವ್ಯವಹಾರ ಅನ್ನುವಂಥವನ್ನ GPS photo ಕೊಡ್ತೀವಿ. ಇವತ್ತ ನಮ್ಮ ರೈತ ಒಬ್ಬ ಸಾಯ್ತಾನಂದ್ರ ನೋಡ್ರಿ, ಯಾವನೋ ಮನುಷ್ಯ ಒಬ್ಬ ಜೀವ ಕಳ್ಕೊಕ್ ಮನಸ್ಸು ಬರೋದಿಲ್ಲ. ಏನ್ ಜೀವ ಒಳ್ಳೆ ಹುಟ್ಟು ಬರ್ತೈತೆ ಪಾಪ, ನಾಳೆ ಅವನ್ ಈಗೇನ್ ಜಾಡರ್ ತೀರ್ಕೊಂಡು ಹುಟ್ಟು ಬರ್ತಾನ, ಜೀವ ಹೋಗ್ಬಿಡ್ತು, ಏನ್ ಮಾಡಕ್ಕಾಗತ್ತಿ? ಅವನ ಸಾಲನ ಉಳಿತು, ತಂದೆ ವಯಸ್ಸು ಹೋದಂತ ತಂದೆ, ಹೌದಾ? ಈಗ ನಾಳೆ ತಂದೆ ಮಕ್ಕಳನ್ನ ಎಲ್ಲ ರಕ್ಷಣೆ ಮಾಡುವಂತಾರ ಯಾರು? ಈಗ ಸರ್ಕಾರ ಈಗೇನು ನಮ್ಗೆ ಇನ್ಶೂರೆನ್ಸ್ ಕಂಪ್ನಿಯಿಂದ ಮತ್ತು ಅಧಿಕಾರಿಗಳ ಕಡೆಯಿಂದ ಏನ್ ಅನ್ಯಾಯ ಆಗೈತಿ, ಇದನ್ನ ಸರಿಪಡಿ ಮಾಡುವಂತಾರ ಯಾರು? ತಾಲೂಕಾ ಕೃಷಿ ಅಧಿಕಾರಿ ನಮ್ಗೆ ಸರಿಪಡಿ ಮಾಡಿ ಕೊಡ್ಬೇಕು ಇದನ್ನ. ಈಗ ಅವ್ರು ಹೇಳ್ತಾರ 10 ಬತ್ತೆಲೆ ಅನಿವಾರ್ಯ ಮಾಡೇವ್ ನಾವು ಅಂತೇಳಿ. 10 ಬತ್ತೆಲೆ ಸಂಪೂರ್ಣವಾಗಿ ಅನಿವಾರ್ಯ ಐತೆ ಹೇಳ್ರಲ್ಲ. ಈಗ ಆಗಲೇ ನಮ್ಮ ಮುಲ್ಲಾ ಸಾಹೇಬ್ರು ಹೇಳಿದ್ರು, ಏನ್ ಹೇಳಿದ್ರೆ, ಎರೆನಾರಾಯಣಪುರಕ್ಕೆ ಹೋದ್ರು ಮೆಣಸಿನ ಹಣ್ಣು ತೂಕ ಮಾಡಿದ್ರು ಅಂತೇಳಿ. ಮೆಣಸಿನ ಹಣ್ಣು ತೂಕ ಮಾಡಿದ್ರ ಮತ್ತೆ ಮೆಣಸಿನ್ಕಾಯಿ ತೂಕ ಬರ್ತೈತಿ, ಅಲ್ಲೇ ಅನಿವಾರ್ಯ ಎಲ್ಲಿ ಸಿಗತೈತಿ ನಮ್ಗೆ? ಹೆಚ್ಚಿಗೆ ಬರ್ತೈತಿ.
EDS ತೋರಿಸಿದಾಗ ನಮ್ದು ರಿಜೆಕ್ಟ್ ಆಕತಿ. ಇದಕ್ಕೆಲ್ಲ ಕಾರಣ ನಮ್ಮ ಏನು ಕುಂದಗೋಳ ತಾಲೂಕಾ ಕೃಷಿ ಇಲಾಖೆ ಅಧಿಕಾರಿಗಳದಾರ, ನೇರವಾಗಿ ಅವರ ಕಾರಣ. ಅವರಿಂದನ ನಮ್ಗೆ ಬೆಳೆ ಹಾನಿ ವಂಚಿತರಾಗೇವಿ. ಇವತ್ತು ಸಾವಿಗೂ ಕಾರಣ ಅವರ. ಯಾಕಂದ್ರೆ ನೋಡ್ರಿ, ನಾವು ಅವ್ರಿಗೆ ತಾಲೂಕು ಅಧಿಕಾರಿಗಳಿಗೆ ಹೇಳಿದಾಗ ತಾಲೂಕು ಅಧಿಕಾರಿಗಳು ಹೇಳ್ತಾರ, ನಾವು ಯಾವುದೂ ಏಜೆನ್ಸಿ ಫಿಕ್ಸ್ ಮಾಡಿಲ್ಲ, ನಾವು ಆನೆವಾರಿ ನಮ್ಗೆ ಅಲ್ಲಿಂದ ಮ್ಯಾಗಿಂದ ಬಂದಿತ್ತು, 10 ಪ್ಲೇಸನ್ನು ನಿಗದಿಪಡಿಸಿದ್ರು, 10 ಪ್ಲೇಸ್ಗೆ ಹೋಗೇವಿ, 10 ಪ್ಲೇಸ್ನಾಗ ಆನೆವಾರಿ ಸಕ್ಸಸ್ ಆಗೈತಿ, ಹಿಂಗಾಗಿ ನಿಮ್ಗೆ ರಿಜೆಕ್ಟ್ ಆಗೈತಿ ಅಂತ ಹೇಳ್ತಾರೆ. ಅಂದ್ರೆ ಈ ನಮ್ಮ ತಾಲೂಕಾ ಕೃಷಿ ಅಧಿಕಾರಿಗಳ ಕಡೆಯಿಂದ ನಮ್ಗೆ ಸಂಶಯ ಹುಬ್ಳಿಗೆ ಆಗಿದಂಥ ಅನ್ಯಾಯ ಏನೈತಲ್ಲ, ರೈತರು ಸರಿಪಡಿಸ್ಬೇಕು ಬರ್ತಕ್ಕಂಥ ದಿನಮಾನ. ಯಾಕಂದ್ರೆ ನೋಡ್ರಿ, ನಮ್ಮ 3-4 ವರ್ಷದಿಂದ ನಮ್ಗೆ ಬೆಳೆ ಹಾನಿನ ಬಂದಿಲ್ಲ, ಬೆಳೆ ಪರಿಹಾರನೂ ಬಂದಿಲ್ಲ, 1 ರೂಪಾಯಿ ಬೆಳೆ ಪರಿಹಾರ ಬಂದಿಲ್ಲ. ನಾವು ಕಟ್ಟೇವಿ, ಸಾಲ ಮಾಡಿ ಮಾಡಿ ಕಟ್ಟೇವಿ. ಈಗ ನೋಡ್ರಿ, ಬರ್ದೋಡ್ದಾಗ ಸಾಮೂಹಿಕ ಆತ್ಮಹತ್ಯೆ ಅಂತಾರ. ಯಾಕ ರೈತ ನೊಂದಾನಂದ್ರ ನೊಂದಂತ ರೈತ ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತಾನಂದ್ರೆ ಇದಕ್ಕೆ ಕಾರಣ ಯಾರು? ಕಾರಣ ಸಂಬಂಧಪಟ್ಟಂತ ಅಧಿಕಾರಿಗಳು, ಸರ್ಕಾರ ಅವ್ರ ಮ್ಯಾಗ ಕ್ರಮ ಕೈಕೊಳ್ಬೇಕು. ಅವ್ರನ್ನ ಇವತ್ತೇನು ಇವತ್ತ ರೈತ ಬರ್ದೋಡದೊಳಗ ತೀರ್ಕೊಂಡ ಆತ್ಮಹತ್ಯೆ ಆಗೈತಿ. ಇವತ್ತಿಂದ ಇವತ್ತನ ಸರ್ಕಾರಕ್ಕೆ ನಾವು ಕೊಟ್ಟಂತ ಮನವಿಯನ್ನ ಆಧರಿಸಿ ಸಂಬಂಧಪಟ್ಟಂತ ತಾಲೂಕಾ ಕೃಷಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ರೈತರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಮನವಿ.
ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಗರ ಬ್ಲಾಕ್ ಅಧ್ಯಕ್ಷ ಸಲೀಂ ಕ್ಯಾಲಗುಂಡ, ಮುಖಂಡ ವೈಜಿ ಪಾಟೀಲ್, ಗುರು ಚಲವಾದಿ, ಸಲೀಂ ಕಡ್ಲಿ, ಸತೀಶ್ ಪಾಟೀಲ್, ಎಂಎಂ ಮಖಾಂದರ ಸೇರಿದಂತೆ ಹಲವಾರು ರೈತರು ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.